ನಮಸ್ತೆ ಕನ್ನಡಿಗರೇ, ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವಾಗ ಬಹಳ ವಿಶೇಷವಾದ ವ್ಯಕ್ತಿಯನ್ನು ನಿಮಗೆ ನಾನು ಪರಿಚಯ ಮಾಡಿಸ್ತೀನಿ. ಇವರು ದಾವಣಗೆರೆಯಲ್ಲಿ ಬಹಳ ಪ್ರಸಿದ್ಧವಾದ ಒಂದು ವ್ಯಕ್ತಿ ಅಂತಲೇ ಹೇಳಬೇಕು. ಸಮಾಜ ಸೇವೆ ಹಾಗೂ ನರ್ಸಿಂಗಲ್ಲಿ ಅವರು ಬಹಳ ಸೇವೆ ಮಾಡಿರ್ತಾರೆ. ನಿನ್ನೆ ಪಾಂಡಿಚೇರಿಯಲ್ಲಿ ಅವರು ಸೌತ್ ವೆಸ್ಟರ್ನ್ ಅಮೇರಿಕನ್ ಯೂನಿವರ್ಸಿಟಿ ವತಿಯಿಂದ ಡಾಕ್ಟರೇಟ್ ಪಡೆದಿರ್ತಾರೆ. ಬನ್ನಿ, ಅವ್ರ ಹತ್ರ ಹೋಗೋಣ. ವಿತ್ ಕ್ಯಾಮರಾಮನ್ ಜೊತೆ, ತನ್ಮಯ್ ಜೊತೆ ನಾವೆಲ್ಲ ಇವಾಗ ಹೋಗಿ ಅವ್ರನ್ನ ಭೇಟಿ ಮಾಡ್ತೀವಿ. ಬನ್ನಿ. ಇವಾಗ ಗೊತ್ತಾಯ್ತು ಅನ್ಸುತ್ತೆ ಯಾರು ಅಂತ ಅಂದ್ಬಿಟ್ಟು. ಡಾಕ್ಟರ್ ಅನು ಆರ್ ಮೇಡಮ್ ರವರು ದಾವಣಗೆರೆಯಲ್ಲಿ ನರ್ಸಿಂಗಲ್ಲಿ ಅವರು ಸುಮಾರು ಒಂದು 18ರಿಂದ 20 ವರ್ಷಗಳ ಕಾಲ ಸತತವಾಗಿ ಸೇವೆ ಮಾಡಿರ್ತಾರೆ. ತದನಂತರ ಅವರ ಕಥೆಯನ್ನು, ಅವರ ಯಶೋಗಾಥೆಯನ್ನು ಕೇಳ್ತಾ ಹೋಗೋಣ. ನಮಸ್ತೆ ಮೇಡಮ್.
ಎಲ್ರಿಗೂ ನಮಸ್ತೆ ಸರ್.
ನಮಸ್ತೆ ಮೇಡಮ್. ನಿಮಗೆ ನಮ್ಮ ಜನಧ್ವನಿ ಚಾನಲ್ ಕಡೆಯಿಂದ ಹಾಗೂ JS 24 news channel ಕಡೆಯಿಂದ, ರಿಯಾಲಿಟಿ ಸ್ಪೋರ್ಟ್ಸ್ ಚಾನಲ್ ವತಿಯಿಂದ ಹಾಗೂ ಮತ್ತೆ ನಮ್ಮ ಕರ್ನಾಟಕದ ವತಿಯಿಂದ ನಿಮಗೆ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮೇಡಮ್, ನಿನ್ನೆ ನಿಮಗೆ ಸೌತ್ ವೆಸ್ಟರ್ನ್ ಅಮೇರಿಕನ್ ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ಬಂತು ಅಂತ ಕೇಳ್ಪಟ್ವಿ. ಅದರ ಬಗ್ಗೆ ಸ್ವಲ್ಪ ವಿವರಗಳು ಹಾಗೂ ನಿಮ್ಮ ಕಿರುಪರಿಚಯವನ್ನು ಮಾಡ್ಕೋಬೋದಾ?
ಆಯಿತು ಸರ್. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಂದು ಡಾಕ್ಟರ್ ಅನು. ಪ್ರಾಥಮಿಕ ವೃತ್ತಿಯಲ್ಲಿ ಬಂದು ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿ, ಚಿಗಟೇರಿ ಜಿಲ್ಲಾ ಆಸ್ಪತ್ರೆ, ದಾವಣಗೆರೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಪ್ರವೃತ್ತಿನಲ್ಲಿ ಬಂದು ನಾನು ರಾಷ್ಟ್ರಮಟ್ಟದ ಕಬಡ್ಡಿ ಕ್ರೀಡಾಪಟು, ಪವರ್ ಲಿಫ್ಟ್, ವೆಯ್ಟ್ ಲಿಫ್ಟ್ ರಾಜ್ಯ ಮಟ್ಟದ ಕ್ರೀಡಾಪಟು, ಹಾಗೆ ಸಮಾಜ ಸೇವೆನ ಮಾಡ್ತೀನಿ. ಸಾರ್ವಜನಿಕ ಸೇವೆ ಮಾಡೋದ್ರಲ್ಲಿ ಹೆಸರು ಮಾಡಿದ್ದೀನಿ. ಸಂಘ ಸಂಸ್ಥೆಗಳಲ್ಲೂ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು ನಾನು ಹುಟ್ಟಿದ ಊರು ಬಂದು ನಮ್ಮ ಅಪ್ಪ ಅಮ್ಮ, ತಂದೆ ಹೆಸರು ಡಿ ಡಿ ರಂಗಸ್ವಾಮಿ ಅಂತೇಳಿ, ಅವ್ರು ಇವತ್ತಿಲ್ಲ. ಬಟ್ ನಮ್ಮ ಅಮ್ಮ ಇದ್ದಾರೆ, ಈ ಮೀನಾಕ್ಷಮ್ಮ ಅಂತೇಳಿ ಅವ್ರ ಹೆಸರು. ಚಿಕ್ಕಗಂಗೂರು, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆಯಲ್ಲಿ ಹುಟ್ಟಿದ್ದು, ಬೆಳೆದಿದ್ದು ಎಲ್ಲ ಅಲ್ಲೇ. ಇನ್ನು ನನ್ನ ಕುಟುಂಬದ ಸಪೋರ್ಟ್ನೊಂದಿಗೆ ನಾನು ಇವತ್ತು ಈ ಅವಾರ್ಡಿಗೆ ಅರ್ಹಳಾಗಿದ್ದೀನಿ ಅಂತ ಹೇಳ್ಕೊಬೋದು. ಇನ್ನು ನನ್ನ ಗಂಡ ಬಂದು ಅವರು ರವಿ ಜಿ ಅಂತೇಳಿ. ನನ್ನ ಗಂಡನ ಮನೆ ಭದ್ರಾವತಿ ತಾಲೂಕು ಬಾರಂದೂರು. ಅಲ್ಲಿ ನನ್ನ ಅತ್ತೆ ಮಾವ, ಗಂಡ, ಮಕ್ಕಳು ಎಲ್ಲ ಸಹಯೋಗದೊಂದಿಗೆ ಇವತ್ತು ನನಗೆ ಆ ಡಾಕ್ಟ್ರೇಟ್ ಸಿಕ್ಕಿದೆ. ಅದೇ ರೀತಿಲಿ ಗುರುಗಳ ಆಶೀರ್ವಾದ ಮತ್ತು ಕರಾಟೆ ಶ್ರೀನಾಥ್ ಸರ್ನ ಮಾರ್ಗದರ್ಶನದೊಂದಿಗೆ ಇವತ್ತು ನನಗೆ ಅವಾರ್ಡ್ ಸಿಕ್ಕಿದೆ ಅಂತ ಹೇಳ್ಬೋದು. ಅದ್ರ ಜೊತೆಯಲ್ಲಿ ಇನ್ನು ನಾನು ಬೆಳೆದು ಬಂದಿದ್ದು, ನನ್ನ ಕ್ರೀಡೆಯಲ್ಲಿ ತುಂಬ ಆಸಕ್ತಿ ಇತ್ತು. ಸ್ಟೂಡೆಂಟ್ ಲೈಫಲ್ಲೇ ನಾನು ಸ್ವಲ್ಪ ಕ್ರೀಡಾ ಮನೋಭಾವನೆ ಇದ್ದಿದ್ದರಿಂದ ಕ್ರೀಡೆಯಲ್ಲಿ ಇವತ್ತು ರಾಷ್ಟ್ರಮಟ್ಟದಲ್ಲಿ ಏನೋ ಒಂದು ಸಾಧನೆ ಮಾಡಿದ್ದೀನಿ ಅಂದರೆ ನನ್ನಲ್ಲಿರ್ತಕ್ಕಂಥ ಕ್ರೀಡಾ ಮನೋಭಾವನೆ ನನಗೆ ಸಹಕಾರಿಯಾಯಿತು. ಒಂದು ಇನ್ನು ವೃತ್ತಿನಲ್ಲೂ ನನಗೆ ಒಳ್ಳೆಯ ಹೆಸರಿದೆ. ನನ್ನ ಸಾರ್ವಜನಿಕರಿಗೆ ನನ್ನ ಆ್ಯಸ್ ಎ ನರ್ಸಾಗಿ ನಾನು ಯಾವ ರೀತಿ ತಾಳ್ಮೆ, ಪ್ರಾಮಾಣಿಕವಾಗಿ ಏನು ಸೇವೆ ಸಲ್ಲಬೇಕೋ ಅದನ್ನು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಸಿನ್ಸ್ 18 ವರ್ಷಗಳಿಂದ ನಾನು ಕರ್ತವ್ಯ ನಿರ್ವಹಿಸ್ತಾ ಬಂದಿದ್ದೀನಿ. ಯಾವುದೊಂದು ಕಪ್ಪು ಚುಕ್ಕೆ ಇಲ್ಲದೇ ಕರ್ತವ್ಯ ನಿರ್ವಹಿಸ್ತಾ ಬಂದಿದ್ದೀನಿ. ಜೊತೆಯಲ್ಲಿ ನನ್ನ ವೃತ್ತಿ ಮತ್ತು ಪ್ರವೃತ್ತಿಗೆ ಸಪೋರ್ಟಿವ್ ಆಗಿ ನನ್ನ ವೃತ್ತಿ ಬಾಂಧವರೆಲ್ಲ ಸಹಕರಿಸ್ತಾರೆ. ಸ್ನೇಹಿತರು, ಬಂಧು ಮಿತ್ರರು ಮತ್ತು ಕುಟುಂಬ ಸಹಯೋಗದೊಂದಿಗೆ ಇವತ್ತು ನಾನಿಲ್ಲಿ ನಿಮ್ಮ ಎದುರಿಗೆ ಬಂದು ಕೂತಿದ್ದೀನಿ ಅಂತ ಹೇಳ್ಬೋದು. ಜೊತೆಯಲ್ಲಿ ಇನ್ನು ವೃತ್ತಿ ನಂತರದಲ್ಲಿ ಕ್ರೀಡೆನ ಜೊತೆ ಜೊತೆಯಲ್ಲೇ ಅಳವಡಿಸ್ಕೊಂಡು ಇವತ್ತು ಸಾಧನೆ ಮಾಡೋಕ್ಕೆ ನನಗೆ ಕ್ರೀಡಾ ಮನೋಭಾವನೆ ತುಂಬ ಸಹಕಾರಿಯಾಗಿದೆ ಅಂತ ಹೇಳ್ಬೋದು. ಜೊತೆಲಿ ಇನ್ನು
Thank you. ನೀವು ಮಾತಾಡ್ತಾ ಮಾತಾಡ್ತಾ ನೋಡ್ತಾ ಇದ್ವಿ, ಪಾಪ ನಿಮ್ಮ ಎಮೋಷ್ನಲ್ಗೆ ನೀವು ಮಾತನ್ನ ತೊದಲ್ತಾ ಇದ್ರಿ. ನಿಜವಾಗ್ಲೂ ನಿಮ್ಮ ಸೇವೆಯನ್ನು ಪರಿಗಣಿಸೇನೆ ಸೌತ್ ವೆಸ್ಟರ್ನ್ ಅಮೇರಿಕನ್ ಯೂನಿವರ್ಸಿಟಿಯವರು, ಅಕ್ರಿಡೇಷನ್ ಬೈ ಅಮೇರಿಕನ್ ಯೂನಿವರ್ಸಿಟಿಯವರು ನಿಮಗೆ ಡಾಕ್ಟ್ರೇಟ್ ಕೊಟ್ಟಿದ್ದಾರೆ ಅಂತ ನಮಗೆ ಬಹಳ ಸಂತೋಷನೂ ಆಯಿತು. ಆಮೇಲೆ ಇದ್ರ ಬಗ್ಗೆ, ಆಮೇಲೆ ಡಾಕ್ಟ್ರೇಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಡಾಕ್ಟ್ರೇಟ್ ನಿಮಗೆ ಸಿಕ್ಕಿರೋದು ನ್ಯಾಯಬದ್ಧವಾಗೇ ಸಿಕ್ಕಿದೆಯಾ, ಅಥವಾ ಕೆಲವರೆಲ್ಲ ಹೇಳ್ತಾರಲ್ಲ ಸುಮ್ಮನೆ ಸುಮ್ಮನೆ ಏನೋ ಕೊಟ್ಬಿಟ್ಟು ತೊಗೊಂಡ್ವಿ ಅಂತ, ನಿಮ್ಮ ಅನುಭವ, ನಿಮ್ಮ ಸ್ವಂತ ಅನುಭವ ಹೇಳಿ ಮೇಡಮ್.
ಇಲ್ಲ ಸರ್, ಆ ಥರ ಎಲ್ಲ ಏನಿಲ್ಲ. ನನಗೆ ಸ್ಟೂಡೆಂಟ್ ಲೈಫಿಂದ ಕ್ರೀಡಾ ಮನೋಭಾವನೆ ಮನಸ್ಸಲ್ಲಿತ್ತು. ಏನಾದರೂ ಒಂದು ಎಲ್ರಿಗಿಂತ ಡಿಫ್ರೆಂಟಾಗಿ ಸಾಧನೆ ಮಾಡಬೇಕು ಅನ್ನೋ ಮನೋಭಾವನೆ ನನ್ನ ಮನಸ್ಸಲ್ಲಿ ತುಂಬ ಆಳವಾಗಿತ್ತು. ನಮ್ಮ ಕುಟುಂಬ ವರ್ಗದಲ್ಲೇ ಯಾರೂ ಇದನ್ನು ಮಾಡಿಲ್ಲ. ಇದು ನನಗೆ ನನ್ನ ಸಾಧನೆ ಮತ್ತು ನನ್ನ ಯೋಗ್ಯತೆಗೆ ಸಿಕ್ಕ ಅವಾರ್ಡ್ ಅಂತ ಅನ್ಕೋಬೋದು. ಜೊತೇಲಿ ಎಲ್ಲರ ಆಶೀರ್ವಾದ ಒಂದು ಇದೆ ಅಂತಲೂ ಹೇಳ್ಬೋದು. ಯಾವುದೇ ಥರದ ದುಡ್ಡು ಇದರಲ್ಲಿ ಇಲ್ಲ. ಹೇಳ್ಬೇಕಂದ್ರೆ ಅವ್ರವ್ರ ಯೋಗ್ಯತೆಗೆ ತಕ್ಕಾದ ಬೆಲೆ ಸಿಗತ್ತೆ ಅಂತಾರಲ್ಲ, ನನಗೆ ಈಗ ಅದು ಟೈಮ್ ಬಂದಿದೆ ಅಂತ ಅಂದ್ಕೊಳ್ತೀನಿ ಸರ್.
ಓಕೆ ಮೇಡಮ್, ಹಾಗೆ ನಮ್ಮ ಯೂನಿವರ್ಸಿಟಿಯವರು ನಮ್ಗೆ ಕೇಳ್ಪಟ್ವಿ, ನೀವು ಒಂದು ಹೆಣ್ಣು ಮಗುಗೆ ಓದೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀರಾ ಅಂತ ಕೇಳ್ಪಟ್ವಿ, ಅದು ನಿಜಾನಾ?
ಹೌದು ಸರ್, ಸಮಾಜ ಸೇವೆಯಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಹಣನ ನಾಲ್ಕು ಜನಕ್ಕೆ ನಾವು ದಾನ ಮಾಡೋದ್ರಿಂದ ಅವರು ಮುಂದೆ ಬರ್ತಾರೆ ಅಂದರೆ ಅದೆಲ್ಲೋ ನನ್ನ ಕುಟುಂಬಕ್ಕೆ ಮತ್ತು ಮಕ್ಕಳಿಗೆ ಒಂದು ಒಳ್ಳೆ ದಾರಿ ಆಗತ್ತೆ ಅನ್ನೋ ಒಂದು ನಂಬಿಕೆ ಸರ್.
ತುಂಬ ಸಂತೋಷ ಆಯಿತು. ನೋಡಿ, ಈ ದಿನಗಳಲ್ಲಿ ಎಲ್ಲ ರಾಜ್ಯ ಸರ್ಕಾರಗಳೇ ಅಥವಾ ಯೂನಿವರ್ಸಿಟಿಗಳೇ, ಗೌರ್ಮೆಂಟ್ ಯೂನಿವರ್ಸಿಟಿಗಳೇ ಕೊಡಬೇಕು ಅಂತ ಏನಿಲ್ಲ. ಎಲ್ಲ ಪ್ರೈವೇಟ್ ಯೂನಿವರ್ಸಿಟಿಗೂ ಆ ಅರ್ಹತೆ ಇರುತ್ತೆ. ಆದರೆ ಆ ಅರ್ಹತೆ ಇದೆಯೋ ಇಲ್ವೋ ಅಂತಂದ್ಬಿಟ್ಟು ಯೋಚನೆ ಮಾಡಿ ಅದನ್ನು ಹೊರತೆಗೆಯುವಂಥ ಕೆಲಸಗಳು ನಿಮ್ಮಂಥ ಯುವಕರು ಮಾಡ್ತಾ ಇದ್ದೀರಾ. ನನಗೆ ಬಹಳ ಸಂತೋಷ ಆಯಿತು. ಯಾಕೆಂದರೆ ಒಂದು ಒಳ್ಳೆ ಕಾಸ್ಗೋಸ್ಕರ ಒಂದು ಒಳ್ಳೆಯ ಒಂದು ಜೀವನದ ಹೆಣ್ಣು ಮಗುಗೆ ಒಂದು ಸಹಾಯ ಮಾಡಿ ನೀವು ಸೌತ್ ವೆಸ್ಟರ್ನ್ ಅಮೇರಿಕನ್ ಯೂನಿವರ್ಸಿಟಿ ವತಿಯಿಂದ ಇವತ್ತು ಡಾಕ್ಟರೇಟ್ ತಗೋತಾ ಇದ್ದೀರಾ ನಿಮ್ಮ ಸಮಾಜ ಸೇವೆಗೆ. ಇನ್ನೂ ನಿಮಗೆ ಹಲವಾರು ಪ್ರಶಸ್ತಿಗಳು ಬರಬೇಕು, ಒಳ್ಳೊಳ್ಳೆ ಯುವಕರಿಗೆ ನೀವು ಮಾದರಿ ಆಗಬೇಕು. ನಿಮ್ಮ ಕಷ್ಟಗಳನ್ನು, ನಿಮ್ಮ ಸೋಲುಗಳನ್ನು, ನಿಮ್ಮ ನೋವುಗಳನ್ನೆಲ್ಲ ಮರೆಸಿ ಒಳ್ಳೆಯ ಸಾಧನೆಗೆ ಇರಬೇಕು. ನಿಮಗೆ ರಾಷ್ಟ್ರ ಪ್ರಶಸ್ತಿ ಹಾಗೂ ರಾಜ್ಯ ಪ್ರಶಸ್ತಿ ಸಿಗಲಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಜನಧ್ವನಿ ಹಾಗೂ JS 24 news ವತಿಯಿಂದ BK Prakash ಭಾರದ್ವಾಜ್ರವರು ಹಾಗೂ ರಮ್ಯಾ ಶೆಟ್ಟಿ ಅವರಿಗೆ ನಾವು ಹೃತ್ಪೂರ್ವಕವಾದ ಅಭಿನಂದನೆಗಳ ಸಲ್ಲಿಸ್ತೀವಿ. ಯಾಕಂದರೆ ಇದರ ಮಾಲೀಕರು, ಸಂಸ್ಥಾಪಕರು ಅವರೇ ಆಗಿರ್ತಾರೆ. ಜೈ ಹಿಂದ್ ಮೇಡಮ್, ನಿಮ್ಗೆ ಒಳ್ಳೇದಾಗಲಿ. ನಿಮ್ಮ ಕುಟುಂಬ ವರ್ಗದವರು ನಿಮ್ಗೆ ಯಾವಾಗಲೂ ಇದೇ ಥರ ಸಪೋರ್ಟ್ ಮಾಡ್ತಾ ಇರಲಿ. ಈ ರೀತಿ ಸಾಧನೆಗಳನ್ನು ನೀವು ಮಾಡಿ ಇನ್ನೊಬ್ಬರಿಗೆ ಸ್ಫೂರ್ತಿ ಆಗ್ತೀರಾ ಅಂತ ನನ್ನ ಭಾವನೆ ಇದೆ. ಒಳ್ಳೇದಾಗಲಿ ಮೇಡಮ್, ಜೈ ಹಿಂದ್.
Thank you sir. ನಾನು ಅಷ್ಟೇ ಸರ್, ನಂದು ಕೊನೆಯದೊಂದು ಆಸೆ, ನಾನು ಇನ್ನೊಬ್ರಿಗೆ ಮಾದರಿಯಾಗಿರಬೇಕು. ಒಂದು ಸೈಡ್ ಆದರೆ ಯಾರು ಮಾಡದೇ ಇರೋ ಕೆಲಸನ ಅಚೀವ್ ಮಾಡಬೇಕು ಅನ್ನೋದು ನನ್ನ ತಲೆಯಲ್ಲೂ ಇದೆ. ಎಲ್ಲ ನಿಮ್ಗಳ ಆಶೀರ್ವಾದ, ಮಾರ್ಗದರ್ಶನದ ಮೇಲೆ ಇನ್ನೂ ನಾನು ಮುಂದೆ ಸಾಧಿಸ್ತೀನಿ ಅನ್ನೋ ಒಂದು ಆತ್ಮಬಲ ನನಗೆ ಬಂದಿದೆ ಸರ್ ಇವತ್ತು.
ಒಳ್ಳೇದಾಗಲಿ ಮೇಡಮ್. ಮತ್ತೆ ನಾವು ಮುಂದಿನ ಒಂದು ಒಳ್ಳೆಯ ಅತಿಥಿನ, ಒಳ್ಳೊಳ್ಳೆ ವಿಚಾರಗಳನ್ನು ತಿಳಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಆ ಜನಧ್ವನಿ ಚಾನಲ್ ಹಾಗೂ JS 24.